ರಾಜ್ಯದಲ್ಲಿ ಕಬ್ಬು ಹೋರಾಟದ ಕಿಚ್ಚು ಹೇಗಿತ್ತು ನೋಡಿದ್ವಿ. ಇದೀಗ ಮೆಕ್ಕೆಜೋಳ ಹೋರಾಟಕ್ಕೆ BY Vijayendra ಸಜ್ಜಾಗಿದ್ದಾರೆ. ಮತ್ತೊಂದು ರೈತಪರ ಹೋರಾಟಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮುಂದಾಗಿದ್ದಾರೆ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಸರ್ಕಾರದ ವಿರುದ್ಧ ವಿಜಯೇಂದ್ರ ರೈತಾಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ದಾವಣಗೆರೆಯಲ್ಲಿ ರೈತರ ಹೋರಾಟ ನಡೀತಾ ಇದೆ. ಮೆಕ್ಕೆಜೋಳ ಬೆಳೆಗಾರರ ಹೋರಾಟವನ್ನ ಬೆಂಬಲಿಸಿ ನಾಳೆ ಅಖಾಡಕ್ಕೆ ವಿಜಯೇಂದ್ರ ಧುಮುಕ್ತಾ ಇದ್ದಾರೆ. ನಾಳೆ ದಾವಣಗೆರೆಯಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನೆ ನಡೆಸಲಿದೆ. ಬೆಂಬಲ ಬೆಲೆ ಯೋಜನೆಯಡಿ ಖರೀದಿ ಕೇಂದ್ರ ಆರಂಭಕ್ಕೆ ಒತ್ತಾಯಿಸಿ ಪ್ರೊಟೆಸ್ಟ್ ಅನ್ನ ಮಾಡಲಾಗುತ್ತೆ. ವಿಜಯೇಂದ್ರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ಬೆಳಗ್ಗೆ 10:30ಕ್ಕೆ doctor B R Ambedkar ವೃತ್ತದಿಂದ ಪ್ರತಿಭಟನಾ ಜಾಥಾ ಆರಂಭವಾಗುತ್ತೆ. ಬೆಳಗಾವಿಯ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಭಾಗಿಯಾಗಿದ್ರು BY Vijayendra. Vijayendra ಭಾಗಿಯಾದ ಬಳಿಕ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು ಕಬ್ಬು ಬೆಳೆಗಾರರ ಹೋರಾಟ. ಬಳಿಕ ರೈತರ ಮನವಿಯಂತೆ ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ಬೆಂಬಲ ಬೆಲೆಯನ್ನು ಕೂಡ ಸರ್ಕಾರ ಘೋಷಣೆ ಮಾಡಿತ್ತು.
ನಮ್ಮ ಜಿಲ್ಲಾಧ್ಯಕ್ಷರು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಕ್ಕೆ ಏನು ಭತ್ತ, ಮೆಕ್ಕೆಜೋಳ ಅತಿ ಹೆಚ್ಚು ನಾವು ಬೆಳೀತಕ್ಕಂಥ ರೈತರ ಪರವಾಗಿ ಗಟ್ಟಿಯಾಗಿ ನಿಲ್ಬೇಕಂತ ಒಂದೇ ಕಾರಣಕ್ಕೆ ಈಗಾಗಲೇ ಹೇಳಿದ ಅಧ್ಯಕ್ಷರು ಹೊನ್ನಾಳಿಯಿಂದ ಪ್ರಾರಂಭ ಆಗಿದೆ ದಿಕ್ಸೂಚಿ. ಸರ್ಕಾರ ಆದೇಶ ಮಾಡಬೇಕು, ಖರೀದಿ ಮಾಡಬೇಕು. ಇದ್ರ ಜೊತೆ ಭತ್ತ ಕೇವಲ ನೋಂದಾವಣೆ ಮಾಡ್ಕೊಂತದಾರೆ. ನೋಂದಾವಣೆ ಮಾಡಿ ಸಾಲದು, ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ. ಕೇಂದ್ರ ಸರ್ಕಾರ ಏನು ಬೆಲೆ ನಿಗದಿ ಮಾಡಿದೆ, ನೀವು ರಾಜ್ಯ ಸರ್ಕಾರ ಹೆಚ್ಚುವರಿ ಹಣವನ್ನು ಕೊಟ್ಟು ಬಿಡುಗಡೆ ಮಾಡಬೇಕು. ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಮಧ್ಯ ಕರ್ನಾಟಕದಿಂದ ತೆಗೆದುಕೊಂಡು ಹೋಗಕ್ಕೆ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಬರ್ತಾ ಇದ್ದಾರೆ ಮತ್ತು ರೈತ ಮೋರ್ಚಾ ಅಧ್ಯಕ್ಷ ಎಸ್ ಪಾಟೀಲ್ ನಡಾಳಿ ಬರ್ತಾರೆ.
ರೈತರ ನೆರವಿಗೆ ನಾವೆಲ್ಲ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ರಾಜ್ಯಾಧ್ಯಕ್ಷರು ಈ ಹೋರಾಟವನ್ನು ದಾವಣಗೆರೆಯ ಜಿಲ್ಲೆಯಿಂದ ಶುರು ಮಾಡಲಿಕ್ಕೆ ಹೊರಟಿದ್ದಾರೆ. ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ದಾವಣಗೆರೆ ಜಿಲ್ಲೆಯಿಂದ ಈ ಹೋರಾಟ ಶುರುವಾಗುತ್ತೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಚಕಡಿ ಬಂಡಿಲಿ ಮತ್ತು ರೈತರ ಜೊತೆಗೆ ಪಾರ್ಟಿಯ ಕಾರ್ಯಕರ್ತರು ಮುಖಂಡರ ಜೊತೆಗೆ ಅಂಬೇಡ್ಕರ್ ಸರ್ಕಲ್ ಇಂದ AC ಆಫೀಸಿನ ಸರ್ಕಲ್ ತನಕ ಪಾದಯಾತ್ರೆ ಚಕಡಿ ಬಂಡಿಲಿ ನಾವು ಬಂದು ಅಲ್ಲಿ.
ಇದು Asianet news network ಪ್ರಸ್ತುತಿ.